ಸೊ ಎಲ್ಲರಿಗೂ ಕೇಳ್ಕೊತೀನಿ, ಎಲ್ಲ ಬಂದು ತಮ್ಮ ಮತ ಹಾಕಿರಿ. ಇದು ನ್ಯಾಷನಲ್ ಡ್ಯೂಟಿ. ಎಲ್ಲ ಮ್ಯಾಕ್ಸಿಮಮ್ ಪೋಲಿಂಗ್ ಮಾಡಿ, because ಇದು ದೇಶ ಹಿತದಲ್ಲಿ ಎಲ್ಲ ಬಂದು ವೋಟಿಂಗ್ ಮಾಡಿ.
ಎಸ್ ಸರ್, ತಮ್ಮ ಕ್ಷೇತ್ರದ ಬಗ್ಗೆ ಏನು ಹೇಳ್ತೀರಿ ಸರ್?
ನಮ್ಮ ಕ್ಷೇತ್ರದಲ್ಲಿ ಇವಾಗ ಪೋಲಿಂಗ್ ಸ್ಟಾರ್ಟ್ ಆಗಿದೆ. ನನಗೆ ಖಂಡಿತ ವಿಶ್ವಾಸ ಇದೆ, ಜನರು ಆಚೆ ಬಂದು ಒಂದು ಒಳ್ಳೆ ವಾತಾವರಣ ಇದೆ, ಪೋಲಿಂಗ್ ಮಾಡ್ತಾರೆ, ಮತ ಹಾಕ್ತಾರೆ. ಮತ್ತು ಎಲ್ಲ ಯೋಚಿಸಿ ದೇಶ ಹಿತದಲ್ಲಿ ಏನಿದೆ ಆ ಥರ ಮತದಾನ ಹಾಕ್ತಾರೆ.
ಸರ್, ಬೆಂಗಳೂರು 3 ಕಾನ್ಸ್ಟಿಟ್ಯೂನ್ಸಲ್ಲಿ ಈ ಬಾರಿ ಕಾಂಗ್ರೆಸ್ ವಶವಾಗತ್ತಾ? Are you hoping?
100% Bangalore all 3 seats Congress ಗೆಲ್ತದೆ ಅಂತ ನನಗೆ ನಂಬಿಕೆ.
On what basis? On what basis?
ನೋಡಿ, ಬೇಸಸ್ಸು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಸಾಹೇಬರು ಗೌರ್ಮೆಂಟು ಏನು 10 ತಿಂಗಳಲ್ಲಿ ಮಾಡಿದ್ದೆ, ಮತ್ತು ನಮ್ಮ ಸೆಂಟ್ರಲ್ ಮ್ಯಾನಿಫೆಸ್ಟೋ ಬೇಸಿಸ್ಸು ಖಂಡಿತ. ಮತ್ತು ಬ್ಯಾಂಗ್ಳೂರು ರೂರಲು ಗೆಲ್ತೀವಿ ನಾವು.
ಬಿಜೆಪಿ ಲೀಡರ್ಸು ಮುಸ್ಲಿಮ್ಸು ಮತ್ತು OBC ಹೆಸರಲ್ಲಿ ಪೋಲರೈಸೇಷನ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ.
ಅವ್ರಿಗೆ ಏನು ಎಜೆಂಡಾ ಇಲ್ಲ, ಪರ್ಫಾರ್ಮೆನ್ಸ್ ತೋರ್ಸೋಕ್ಕಿಲ್ಲ. ಅವರು ಲೋಕಲ್ MP ಇರಲಿ, ಯಾವ 25 MP ಇರಲಿ, ಅವ್ರಿಗೆ ಪರ್ಫಾರ್ಮೆನ್ಸ್ ನೋಡಿದ್ರೆ ಅವ್ರಿಗೇನೆ ಬೇಜಾರು ಆಗ್ಬೋದು. 25 MPಗಳು ಏನು ಕೆಲಸ ಮಾಡಿಲ್ಲ, ಕರ್ನಾಟಕ ಪರ ಏನು ಮಾಡಿಲ್ಲ, ಬೆಂಗಳೂರು ಪರ ಏನು ಮಾಡಿಲ್ಲ, ಅದಕ್ಕೆ ಇದೆಲ್ಲ ಹೇಳ್ತಾರೆ. ತಮ್ಮ ಡೆವಲಪ್ಮೆಂಟ್ ಅಜೆಂಡಾ ವರ್ಕಾಗಿದ್ದಿದ್ದರೆ ಈ ಪೋಲರೈಸೇಷನ್ ಮಾಡಲ್ಲ. ಆ್ಯಂಡ್ ನಾನು ಕಂಡೆಮ್ ಮಾಡ್ತೀನಿ, ಈ ಥರ ಯಾವ ಪ್ರಧಾನಿನೂ ಈ ಥರ ಮಾತಾಡಿಲ್ಲ. ಅವರು ಬರೀ ದೇಶ ಪ್ರಧಾನಿ, ಆ ಥರ ಮಾತಾಡಿದ್ರೆ ಅವ್ರಿಗೆ ಖಂಡಿತ ಶೋಭೆ ಸಿಕ್ಕಲ್ಲ ಇದರಲ್ಲಿ.